Hello everyone, welcome back to our PreKish YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಪಟಾಕಿ ಹಬ್ಬನ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ, ಅಂದರೆ ದೀಪಾವಳಿ ಹಬ್ಬನ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಿನ್ನೆ ನಾನು ದೀಪಾವಳಿ ಹಬ್ಬನ ನಾನು ನಮ್ಮನ ಮನೇಲಿ ಸೆಲೆಬ್ರೇಟ್ ಮಾಡಿದೆ. ಅಲ್ಲಿ ಲಕ್ಷ್ಮೀ ಪೂಜೆ ಇರೋದ್ರಿಂದ ಅಲ್ಲಿ ಹೋಗಿದ್ದೆ. ಆ್ಯಂಡ್ ರಿಟರ್ನ್ ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ಎ ಎಮ್ ಆಗಿಬಿಟ್ಟಿತ್ತು. ಆ್ಯಂಡ್ ಇವತ್ತು day two of Deepavali, Tuesday ಬಂದಿರೋದ್ರಿಂದ ಇವತ್ತು ಲಕ್ಷ್ಮೀ ಪೂಜೆ ಇಲ್ಲಿ ಕಿಶನ್ ಮನೇಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ನೈವೇದ್ಯಕ್ಕೆ ಏನೇನು ಪ್ರಿಪೇರ್ ಮಾಡ್ಕೊಳ್ತೀವಿ ಆ್ಯಂಡ್ ಇಲ್ಲಿ ಲಕ್ಷ್ಮೀ ಪೂಜೆ ಹೇಗಿರುತ್ತೆ ಅಂತ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲ ಕಡೆ ಪಟಾಕಿ ಪಟಾಕಿ ಫುಲ್ ಪಟಾಕಿ ಹೊಡಿತಾ ಇದ್ದಾರೆ. ನಾವು ಪಟಾಕಿ ಹೊಡೆದ್ವಿ ನಿನ್ನೆ. ಅದ್ರ ಡಸ್ಟಿಂದನೋ ಅಥವಾ ಆ ಹೊಗೆಯಿಂದನೋ ಏನೋ ಗೊತ್ತಿಲ್ಲ, ವಾಯ್ಸ್ ಸ್ವಲ್ಪ ಹಾಳಾಗಿದೆ. So please excuse me for that. Hope ಇವತ್ತಿನ ವಿಡಿಯೋ ನೀವು ಎಂಜಾಯ್ ಮಾಡ್ತೀರಾ ಅಂತ. Let's go.
ನಾವಿವತ್ತು ನೈವೇದ್ಯಕ್ಕೆ ಮೊದಲು ಶೇಂಗಾ ಹೋಳಿಗೆ ಮಾಡೋಣ ಅಂತ ನಮ್ಮ ಅತ್ತೆ ಹೇಳಿದ್ರು. ಸೊ ಹಾಗಾಗಿ ಶೇಂಗಾ ಹೋಳಿಗೆಗೆ ಏನೇನು ಬೇಕು ಎಲ್ಲ ಐಟಮ್ಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಯೂಶಲಿ ಬೇಳೆ ಹೋಳಿಗೆ ಮತ್ತು ಕಾಯಿ ಹೋಳಿಗೆ ಮಾಡ್ತಾರೆ, ಆದರೆ ಇದೇ ಫಸ್ಟ್ ಟೈಮ್ ಶೇಂಗಾ ಹೋಳಿಗೆ ಮಾಡೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಎಲ್ಲ ಐಟಮ್ಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮತ್ತೆ ಪ್ರತಿ ಸಲಿನೂ ಬೇರೆ ಬೇರೆ ಆದ ಒಂದು ಐಟಮ್ಸ್ನ ಪ್ರಿಪೇರ್ ಮಾಡ್ತಾ ಇರ್ತಾರೆ. ಯಾವಾಗಲೂ ವೆರೈಟಿ ಆಫ್ ಫುಡ್ಸ್ನ ಪ್ರಿಪೇರ್ ಮಾಡ್ತಾರೆ. ಸೊ ಹಾಗಾಗಿ ಈ ಸಲ ಶೇಂಗಾ ಹೋಳಿಗೆ ಮಾಡಬೇಕು ಅಂತ ಅವ್ರು ಟ್ರೈ ಮಾಡ್ತಾ ಇದ್ದಾರೆ. ಅವರಿಗೆ ವೆರೈಟಿ ಆಫ್ ಫುಡ್ ಪ್ರಿಪೇರ್ ಮಾಡೋದಕ್ಕೆ ಇಷ್ಟ, ನನಗೆ ನನ್ನ ಹಸ್ಬೆಂಡ್ಗೆ ತಿನ್ನೋದಿಷ್ಟ. ಹಾಗಾಗಿ ನಮ್ಮ ಕಾಂಬಿನೇಷನ್ ಚೆನ್ನಾಗಿದೆ. ನನ್ನ ಕೆಲಸ ಇಲ್ಲಿ ಹೆಲ್ಪ್ ಮಾಡೋದಷ್ಟೇ, ಬಟ್ ನಮ್ಮ ಮನೇಲಿ ಮೇನ್ ಶೆಫ್ ಬಂದ್ಬಿಟ್ಟು ನಮ್ಮ ಅತ್ತೆನೇ. ಕಿಶನ್ಗೆ ಇವತ್ತು ಹಾಲಿಡೇ ಇರಲಿಲ್ಲ. ದೀಪಾವಳಿ ಹಬ್ಬಕ್ಕೆ ಬರೀ ಒಂದೇ ದಿನ ರಜಾ ಕೊಟ್ಟಿದ್ದು. ಸೊ ಇವತ್ತು ವರ್ಕಿಂಗಲ್ಲಿದ್ದರು, ಬಟ್ ಸ್ಟಿಲ್ ನಮಗೆ ಅಡುಗೆಯಲ್ಲಿ ಹೆಲ್ಪ್ ಮಾಡ್ತಾಯಿದ್ರು. ಫೆಸ್ಟಿವಲ್ ಮಾತ್ರ ಅಲ್ದಿರ ಬೇರೆ ದಿನಗಳಲ್ಲೂ ಹೆಲ್ಪ್ ಮಾಡ್ತಾ ಇರ್ತಾರೆ. ಎಷ್ಟೇ ಕೆಲಸ ಇದ್ದರೂ ಕೂಡ ಸ್ವಲ್ಪ ಟೈಮ್ ನಮ್ಮ ಜೊತೆನೂ ಇನ್ವೆಸ್ಟ್ ಮಾಡ್ತಾರೆ. ಮನೆ ಕೆಲಸದಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಅಡುಗೆನೂ ಮುಗ್ದಿದೆ ನೈವೇದ್ಯಕ್ಕೆ. ಇಲ್ಲಿ ಲಾಸ್ಟಲ್ಲಿ ನಮ್ಮತ್ತೆ ಉದ್ದಿನ ವಡೆ ಮಾಡ್ಕೊಳ್ತಾ ಇದ್ದಾರೆ. ನಿಮಗೆ ಯಾವುದಾದ್ರೂ ಐಟಮ್ದು ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಕಿಶನ್ ದುಡ್ಡು ಅರೇಂಜ್ ಮಾಡ್ತಾ ಇದ್ದಾರೆ ಲಕ್ಷ್ಮೀ ಪೂಜೆಗೋಸ್ಕರ. ಸೊ ನಾನು ಇದನ್ನು ಹೇಳಲೇಬೇಕು, ಕಿಶನ್ಗೆ ಇದೊಂದು ಹ್ಯಾಬಿಟ್ ಇದೆ, ಎಲ್ಲ ಕಾಯಿನ್ಸ್ನ ಕಲೆಕ್ಟ್ ಮಾಡೋದು. ಸೊ ಇಷ್ಟೇ ಅಲ್ದಿರ ಇನ್ನೂ ಒಂದು ಬ್ಯಾಗಷ್ಟು ಕಾಯಿನ್ಸ್ನ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಅದೊಂದು ಅವರಿಗೆ ಚೈಲ್ಡ್ಹುಡ್ಡಿಂದ ಅಭ್ಯಾಸ ಇದೆ. ನೈವೇದ್ಯ ರೆಡಿಯಾಗಿದೆ, ಪೂಜೆಗೆಲ್ಲನೂ ರೆಡಿಯಾಗಿದೆ. ಇನ್ನೇನು ಮತ್ತೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ.
ಹೀಗಿತ್ತು ನಮ್ಮನೆ ಲಕ್ಷ್ಮೀ ಪೂಜೆ. ನೀವು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಮನೇಲಿ ಹೇಗಾಯಿತು ಲಕ್ಷ್ಮೀ ಪೂಜೆ ಮತ್ತು ನೈವೇದ್ಯಕ್ಕೆ ಏನೇನು ಅಡುಗೆ ಮಾಡಿದ್ರಿ ಅಂತ. ಈವ್ನಿಂಗ್ ಆಗ್ತಾಯಿತ್ತು, ಸೊ ನಾನು ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈ ಸೀರೆ ಬಂದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಸೊ ಕಿಶನ್ ಮನೆಯಿಂದ ನನಗೆ ಈ ಸ್ಯಾರಿ ಬಂದಿದ್ದು ಆವಾಗ ಎಂಗೇಜ್ಮೆಂಟ್ ಟೈಮಲ್ಲಿ. ಈ ಸೀರೆ ಉಟ್ಕೊಂಡೆ ನಾವು ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದು. ಸೊ ಎಂಗೇಜ್ಮೆಂಟ್ಗೆ ಗ್ರೀನ್ ಕಲರ್ ಸ್ಯಾರಿನೇ ಕೊಡಬೇಕು ಅಂತ ಹೇಳಿ ಈ ಸ್ಯಾರಿ ಕೊಟ್ಟಿದ್ದರು. ನಮ್ಮ ಎಂಗೇಜ್ಮೆಂಟ್ ಆಗಿ ಆಲ್ಮೋಸ್ಟ್ ಟೂ ಇಯರ್ಸ್ ಆಗ್ತಾ ಬರ್ತಾ ಇದೆ. ಸೊ ನಾನು ಎಂಗೇಜ್ಮೆಂಟಲ್ಲಿ ಉಟ್ಟಿದ್ದ ಸ್ಯಾರಿನ ನೆಕ್ಸ್ಟ್ ಇವಾಗಲೇ ಉಟ್ಕೊತಾ ಇರೋದು. ಟೂ ಇಯರ್ಸಲ್ಲಿ ಇದು ಸೆಕೆಂಡ್ ಟೈಮ್ ನಾನು ಈ ಸೀರೆ ಉಟ್ಕೊಳ್ತಾ ಇರೋದು. ಈ ಬ್ಲೌಸ್ ನಾನು ಎಂಗೇಜ್ಮೆಂಟ್ ಟೈಮಲ್ಲಿ ಸ್ಟಿಚ್ ಮಾಡಿದಂಥ ಬ್ಲೌಸ್. ನೀವು ಈ ಬ್ಲೌಸ್ ನೋಡ್ತಾ ಇರ್ಬೋದು, ಪಿ ಮತ್ತು ಕೆ ಅಂತ ಇದೆ. ಸೊ ಕಸ್ಟಮೈಸ್ಡ್ ಆಗಿ ಇದೇ ಥರ ನಂಗೆ ಬೇಕು ಅಂತ ಹೇಳಿ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಇದು ನನ್ನ engagement bangles. Almost two years ಆಗ್ತಾ ಬರ್ತಾ ಇದೆ, ಆದರೂ ಸೇಫಾಗಿ ಎತ್ತಿಟ್ಟಿದ್ದೆ ಮುಂದಕ್ಕೆ ಹಾಕ್ಕೊಳ್ಳೋಣ ಅಂತ. ಸೊ ಫೈನಲಿ ಟೈಮ್ ಬಂದಿದೆ, ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಆ್ಯಂಡ್ ಇದು ಎಂಗೇಜ್ಮೆಂಟ್ ಬ್ಯಾಂಗಲ್ಸ್. ಈ ಬ್ಯಾಂಗಲ್ಸ್ನ ನನಗೆ ಕಿಶನ್ ಅಕ್ಕ ಎಂಗೇಜ್ಮೆಂಟ್ ಟೈಮಲ್ಲಿ ಹಾಕ್ತಾರೆ, ಅದೊಂದು one of the ritual. So ಆ ಬ್ಯಾಂಗಲ್ಸ್ನ ಹಾಗೆ ತೆಗೆದಿಟ್ಟಿದ್ದೆ. ಸೊ ಇವಾಗ ಮತ್ತೆ ರೀಯೂಸ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕೂಡ ಕಂಪ್ಲೀಟಾಗಿ ರೆಡಿಯಾಗಿ ಬಂದಿದ್ದೀನಿ. ಸಂಜೆ ಆಗಿದೆ, ದೀಪ ಹಚ್ಚೋ ಟೈಮ್ ಆಗಿದೆ. ಸಂಜೆ ಆಗಿರೋದ್ರಿಂದ ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನಮ್ಮತ್ತೆ. ಸೊ ಪೂಜೆ ಎಲ್ಲ ಮುಗಿಸಿ ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡ್ ಅಂತೂ ಒಂದೇ ಕಾಲಲ್ಲಿ ಕಾಯ್ತಾ ಇದ್ರು ಪಟಾಕಿ ಹೊಡಿಯೋದಕ್ಕೋಸ್ಕರ. So let start.
ಪಟ ಪಟ ಪಟಾಕಿ, ನಗುವಿನ ಚಟಾಕಿ, ಎಲ್ಲೆಲ್ಲೂ ದೀಪಾವಳಿ. ಹಚ್ಚು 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 ಆನೆ ಪಟಾಕಿ, ಹೆಚ್ಚು ಹೆಚ್ಚು ಹಚ್ಚು. ಪಟ ಪಟ ಪಟಾಕಿ, ನಗುವಿನ ಚಟಾಕಿ, ಎಲ್ಲೆಲ್ಲೂ ದೀಪಾವಳಿ. ಹಚ್ಚು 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 ಆನೆ ಪಟಾಕಿ, ಹೆಚ್ಚು ಹೆಚ್ಚು ಹಚ್ಚು. ಪಟ ಪಟ ಪಟಾಕಿ, ನಗುವಿನ ಚಟಾಕಿ, ಎಲ್ಲೆಲ್ಲೂ ದೀಪಾವಳಿ. ಹಚ್ಚು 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 ಆನೆ ಪಟಾಕಿ, ಹೆಚ್ಚು ಹೆಚ್ಚು ಹಚ್ಚು. ಪಟ ಪಟ ಪಟಾಕಿ, ನಗುವಿನ ಚಟಾಕಿ, ಎಲ್ಲೆಲ್ಲೂ ದೀಪಾವಳಿ. ಹಚ್ಚು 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 ಆನೆ ಪಟಾಕಿ, ಹೆಚ್ಚು ಹೆಚ್ಚು ಹಚ್ಚು. ಪಟ ಪಟ ಪಟಾಕಿ, ನಗುವಿನ ಚಟಾಕಿ, ಎಲ್ಲೆಲ್ಲೂ ದೀಪಾವಳಿ. ಹಚ್ಚು ಹಚ್ಚು ಹಚ್ಚು.
ಹೀಗಿತ್ತು ನಮ್ಮದು day two of Diwali celebration. Comment ಮಾಡಿ ತಿಳಿಸಿ ನಿಮ್ಮ ದೀಪಾವಳಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ? Like, share, comment and subscribe ಮಾಡಿ. ಆಲ್ಸೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. See you in next video. Until then, take care, bye.